ನಮಸ್ಕಾರ, ಜೈ ಶ್ರೀರಾಮ್. charith creative Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಲಾಗಲ್ಲಿ ಆ್ಯಕ್ಚುಲಿ ಮೇಶೋಯಿಂದ ಎರಡು ಐಟಮ್ ಆರ್ಡ್ರ್ ಮಾಡಿದ್ದೀನಿ. ಸೊ ಹೇಗಿದೆ ಅಂತ ನಿಮ್ಮ ಕಡೆನೇ ಲೈವಲ್ಲೇ ಓಪನ್ ಮಾಡಿಬಿಟ್ಟು ಮೆಟೀರಿಯಲ್ ಕ್ವಾಲಿಟಿ ಹೇಗಿದೆ, ಮೆಟೀರಿಯಲ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದು ರಿವ್ಯೂ ಕೊಡ್ತಾ ಬನ್ನಿ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಕಸ್ಟಮರ್ ಆರ್ಡರ್ ಕೊಟ್ಟಿರೋದು. ಸೊ ಮ್ಯಾಕ್ಸಿ ಅಂದರೆ ನೈಟಿ ಥರ, ಫ್ರಾಕ್ ವಿತ್ ಕಮ್ ನೈಟಿ ಅಂತಲೇ ಹೇಳ್ಬೋದು, ಮ್ಯಾಕ್ಸಿ. ಸೊ ಕ್ವಾಲಿಟಿ ಹೇಗಿದೆ? ಏ ಚರುಮ, no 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 ನೋಡ್ರಿ, ಚರಿತ್ ಇಟ್ಕೊಂಡು ವಿಡಿಯೋ ಹೇಗೆ ಮಾಡೋದು? ನೋ, ಮಕ್ಳ ಕೈನಲ್ಲಿ ಈ ಸೀಸರು, ಸ್ಕ್ರೂ ಡ್ರೈವರು, ಸೂಜಿ ಇವೆಲ್ಲ ಸಿಗ್ದಂಗೆ ಇಡಬೇಕು. ಓ ಮೈ ಗಾಡ್. ಓಹ್ ಓಕೆ. ನಾನು ಸೈಜ್ ಬಂದುಬಿಟ್ಟು ಇದು ಫ್ರೀ ಸೈಜ್ ಅಂತ ಮಾಡಿದ್ದೆ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಕಸ್ಟಮರ್ ಹೇಗೆ ಹೇಳ್ತಾರೆ ನೋಡೋಣ. ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ದಯವಿಟ್ಟು ಲಿಂಕ್ನ ನಾನು ಶೇರ್ ಮಾಡ್ತೀನಿ, ಅಥವಾ ಅದ್ರ ನಂಬರ್ಸ್ ಇರುತ್ತಲ್ಲ ಅದನ್ನು ನಾನು ಹೇಳ್ತೇನೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಚರಿತು ವೀಡಿಯೋನಲ್ಲಿ ಪ್ಲೈನ್ ಕಾರ್ಡ್ಬೋರ್ಡ್ ಶೀಟ್ಸ್ ಬಂದಿರುತ್ತಲ್ಲ ಪಾರ್ಸಲಲ್ಲಿ, ಅದನ್ನು ನಿಮಗೆ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದೇನೆ. ಮತ್ತು ಇದೊಂದು ಮಸ್ಟರ್ಡ್ ಯೆಲ್ಲೋ ಕಲರ್, ತುಂಬ ಫ್ರೀ ಸೈಜು, ಚೆನ್ನಾಗಿದೆ. So quality pure cotton better ಇದೆ, ನೋಡೋಣ. ಅದಾದಮೇಲೆ ಇನ್ನೊಂದು ನೈಟಿ ಆರ್ಡರ್ ಮಾಡಿದ್ದೆ. ಸೊ ಮೆಟೀರಿಯಲ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಕೆಲವು ಒಂದೊಂದು ಸತಿ ನನಗೆ ಮೆಶೋನಲ್ಲಿ ಆಗಿರೋ ಪ್ರಾಬ್ಲಮ್ಸ್ನೂ ನಾನು ನಿಮ್ಮೊಟ್ಟಿಗೆ ಒಂದು ಸತಿ ವಿಡಿಯೋ ಮಾಡಿ ಹಾಕ್ತೀನಿ. ಏನು ಪ್ರಾಬ್ಲಮ್ ಆಗಿತ್ತು, ಏನೇನು ತರಿಸಿದ್ದೆ, ಆಮೇಲೆ ಅದರಿಂದ ಮಿಸ್ಕಮ್ಯುನಿಕೇಟ್ ಹೇಗಾಗಿದೆ ಅಂತಲೂ ಹೇಳ್ತೀನಿ. ಕೆಲವು ಒಂದೊಂದು ಸತಿ ತುಂಬ ಅಂದರೆ ತುಂಬ ವೆಂಡರ್ಸ್ ಚೆಕ್ ಮಾಡ್ದೆ ನೋಡಿ. ಚರಿತ್ಗೆ ಹೇಗೆ ಅಂತಂತಂದರೆ, ಚರಿತ್ ಕೈ ತೆಗಿಮಾ ಒಂದು ನಿಮಿಷ, ಅಲ್ಲಿ ಆನೆ ನೋಡೋಗಿ, ಆನೆ ಈಗ ಆಫ್ ಮಾಡಿಬಿಡ್ತೀನಿ ಅಷ್ಟೇ. ಚರಿತ್ಗೆ ಆ್ಯಕ್ಚುಲಿ ಅನಿಮಲ್ಸು ಈ ಆ್ಯನಿಮೇಟೆಡ್ ವೀಡಿಯೋಸಲ್ಲೆಲ್ಲ ಎಲಿಫೆಂಟ್ ವೀಡಿಯೋಸ್ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ನಾನು ಇದೊಂದು ನೈಟಿ ತರಿಸಿದ್ದೀನಿ. So quality okay, no problem, ಚೆನ್ನಾಗಿದೆ. ನನಗೆ ಸ್ವಲ್ಪ ಈ ಥರ ಕ್ವಾಲಿಟಿದು ನೈಟಿಗಳು ಎಕ್ಸ್ಪೆಂಡ್ ಆಗುತ್ತಲ್ಲ, ಆ ಥರದ್ದು ತುಂಬ ಇಷ್ಟ. ಸೊ ಆಗ ಹಾಗಂತ ಸ್ಯಾಟಿನ್ ನಾನು ತರಿಸಲ್ಲ, ಬಟ್ ಈ ಥರ ತರಿಸ್ತೀನಿ. ಸೊ ನೈಟಿನೂ ಕಂಫರ್ಟಬಲ್ ಇದೆ, ಚೆನ್ನಾಗಿದೆ, ಸ್ಕಿನ್ ಫ್ರೆಂಡ್ಲಿ ಆಗಿದೆ ನೋಡಿ, ಚುಚ್ಚೆಲ್ಲ ಏನೂ ಇಲ್ಲ. ಮೇಯ್ನ್ ಅದಕ್ಕೋಸ್ಕರ ಒಳ್ಳೆ ನೈಟಿ ನೋಡೇ ತರಿಸ್ಕೊತೀನಿ. ಹಾಂ, ಯಾರಿಗೆಲ್ಲ ಬೇಕು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ರಾಮ್ ರಾಮ್. ಸರಿ ಹೇಳು ರಾಮ್ ರಾಮ್ ಅಂತ. ರಾಮ್ ರಾಮ್ ಬಾಯ್ ಅನ್ನೋ ಬದಲು ನಾವು ರಾಮ್ ರಾಮ್ ಅನ್ನೋ ಹೇಳೋದ್ರ ಮುಖಾಂತರ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.